Hi, hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಯುಗಾದಿ ಹಬ್ಬದ ನಂತರ ವೀಡಿಯೋಸ್ನ ಮಾಡೋದಕ್ಕಾಗಿರ್ಲಿಲ್ಲ, ಯಾಕಂದ್ರೆ ನನ್ನ ಮಗಳ ಎಕ್ಸಾಮ್ಸ್ ಎಲ್ಲ ಮುಗಿದು ಆಲ್ಮೋಸ್ಟ್ ಒಂದು 5 ಡೇಸ್ ಅಷ್ಟೇ ರಜಾ ಇತ್ತು. ಸೊ ರಜಾದಲ್ಲಿ ಸ್ವಲ್ಪ ಏನು ಬರ್ಸೋದು ಓದಿಸೋದು ಕೆಲವೊಂದಿತ್ತು. ಇಲ್ಲಿ ಹೇಗಾದರೆ ಇಲ್ಲಿ ಸಿಸ್ಟಮ್, ಎಜುಕೇಷನ್ ಸಿಸ್ಟಮ್ ಹೇಗಿದೆ ಅಂದರೆ ಇಲ್ಲಿ ಫುಲ್ ಡಿಫ್ರೆಂಟ್ ಆಗಿದೆ ನಮ್ಮ ಕರ್ನಾಟಕ ಮತ್ತು ಮಹಾರಾಷ್ಟ್ರಕ್ಕೆ ಹೋಲಿಸಿದ್ರೆ. ಸೊ ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಅಂದ್ಕೊಂಡಿನಿ. ಇವತ್ತಿನ ವಿಡಿಯೋ ಇನ್ಫಾರ್ಮೇಟಿವ್ ವಿಡಿಯೋ ಕೂಡ ಆಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನ ಕೊನೆ ತನಕ ನೋಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಸೊ ಇವತ್ತು ಬಂದು ನಾನು ಹೇಳಿದ ಹಾಗೆ ಸ್ವಲ್ಪ ಗ್ಯಾಪ್ ಆದಮೇಲೆ ವಿಡಿಯೋಸ್ ಇವಾಗ ಬರ್ತಾ ಇದೆ. ಬಟ್ ಸಪೋರ್ಟ್ ಮಾಡೋರು ತುಂಬ ಮಾಡ್ತಾ ಇದ್ದೀರಾ, thank you so much ಎಲ್ರಿಗೂ ಕೂಡ. ಇಲ್ಲಿ ಕರ್ನಾಟಕ ಮತ್ತು ಇಲ್ಲಿ ಹೇಗಂದ್ರೆ ನಾನು ಹೇಳಿದಲ್ವಾ, ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಇವಾಗ ರಜಾ ಶುರು ಆಗಿದೆ. 2 ತಿಂಗಳು ರಜಾ ಇದೆ ಇಲ್ಲಿ, ಬಟ್ ಒಂದೇ ತಿಂಗಳು ರಜಾ ಇರುವಂಥದ್ದು. ಯಾಕಂದ್ರೆ ಇಲ್ಲಿ ಏಪ್ರಿಲ್ 1ರಿಂದ ಹೊಸ ಒಂದು ಅಕಾಡೆಮಿಕ್ ಇಯರ್, ಏಪ್ರಿಲ್ 2ರಿಂದ ಹೊಸ ಅಕಾಡೆಮಿಕ್ ಇಯರ್ ಶುರು ಆಗುತ್ತೆ CBSE ಬೋರ್ಡ್ಗೆ. ಸೊ ಹಾಗಾಗಿ ಏನು ಊರಿಗೆ ಹೋಗೋದಕ್ಕೂ ಆಗಲಿಲ್ಲ, ಎಲ್ಲಿಗೂ ಕೂಡ ಆಗಲಿಲ್ಲ. ಸೊ ನೆಕ್ಸ್ಟ್ ಮಂತ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಊರಿಗೆ ಹೋಗೋದೇ ಒಂದು ಖುಷಿ ಬೇರೆ. ನನಗಂತೂ ಇಲ್ಲಿಯ ಒಂದು ವಾತಾವರಣಕ್ಕೆ ಹೊಂದ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಇಲ್ಲಿಯ ಡಸ್ಟ್ ಆಗಿರ್ಬೋದು, ಇಲ್ಲಿಯ ಒಂದು ಪೊಲ್ಯೂಷನ್ ಆಗಿರ್ಬೋದು, ಇಲ್ಲಿಯ ಒಂದು ವಾತಾವರಣ ಆಗಿರ್ಬೋದು. ನಮ್ಮ ಯಾವತ್ತಿದ್ರು ನಮ್ಮ ಊರು ನಮ್ಮ ಊರೇ ಅದು. ನಾನು ಎಲ್ಲರೂ ಹೇಳೋದದೇ ಅಲ್ವಾ, ಎಲ್ಲೇ ಅಮೇರಿಕಕ್ಕೆ ಹೋಗ್ಲಿ, ಎಲ್ಲೇ ಆಫ್ರಿಕಕ್ಕೆ ಹೋಗ್ಲಿ, ಬಟ್ ನಮ್ಮ ಒಂದು ಊರು, ನಮ್ಮ ಕರ್ನಾಟಕ, ನಮ್ಮ ಊರು ಯಾವಾಗಿದ್ರು ಅದು ನಮಗೆ ಅದು ನಮಗೆ ಹುಟ್ಟಿ ಬೆಳೆದಿರುವಂಥ ಊರಾಗಿರ್ಬೋದು ಅಥವಾ ನಾವಿದ್ದಂತಹ ಊರಾಗಿರ್ಬೋದು, ಅದು ಯಾವತ್ತಿದ್ರು ನಾವು ಬೇರೆ ಕಡೆ ಹೋಗ್ತೀವಿ, ಬೇರೆ ಸ್ಟೇಟ್ಗೆ ಹೋಗ್ತೀವಿ ಅಂದರೆ ಅಲ್ಲಿ ಹೊಂದ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಸೊ ಇವತ್ತು ಬಂದು ನಾನು ಅದು ಹೇಳಿದ ಹಾಗೆ ಸ್ಕೂಲ್ ಬಗ್ಗೆ ಅಥವಾ ಒಂದು ಫೀಸ್ ಬಗ್ಗೆ ಆಗಿರ್ಬೋದು ಅಥವಾ ಸೇವಿಂಗ್ಸ್, ಮನಿ ಸೇವಿಂಗ್ಸ್ ಬಗ್ಗೆ ಆಗಿರ್ಬೋದು, ಅದರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳಿದ ಹಾಗೆ ನಾನು ಆಲ್ಮೋಸ್ಟು 2006ಅಲ್ಲಿ, ಇವಾಗ ನಂದು ಎಜುಕೇಷನ್ ಮುಗಿದು ಆಲ್ಮೋಸ್ಟ್ 8-9 ಇಯರ್ಸ್ ಆಯಿತು. ಸೊ ಹಾಗಾಗಿ 6 years, 7 years, 6 years, 7 years ಆಯಿತು. ಸೊ ಹಾಗಾಗಿ ನನ್ನ ಒಂದು ನಾನು ಓದ್ತಾ ಇರುವಂತಹ ಟೈಮಲ್ಲಿ ಪ್ರೈಮರಿಯಲ್ಲೆಲ್ಲ ವರ್ಷಕ್ಕೆ 200 ರೂಪಾಯಿ 300 ರೂಪಾಯಿ ಫೀಸ್ ಇರ್ತಾ ಇತ್ತು. ಸೊ 200 ರೂಪಾಯಿ 300 ರೂಪಾಯಿ ಫೀಸ್ ಕಟ್ಟೋದಕ್ಕೂ ಎಷ್ಟು ಕಷ್ಟ ಆಯಿತು ಆವಾಗ ಅಂತ ಅಂದರೆ ತುಂಬ ಕಷ್ಟಪಡೋದು. ಬಟ್ ಇವಾಗಿನ ಒಂದು ಫೀಸ್ ಆಗಿರ್ಬೋದು, ಇದು ಇವಾಗಿನ ಒಂದು ಸ್ಕೂಲ್ನ ಒಂದು ಕಾಂಪಿಟೇಷನ್ ಲೆವೆಲ್ಗೆ ನಾವು ಕಂಪೇರ್ ಮಾಡಿದ್ರೆ 1 ಲಕ್ಷ, 2 ಲಕ್ಷ, 3 ಲಕ್ಷ LKG pre nursery ಮಕ್ಕಳಿಗೆ ಹೇಗೆ ಹೊಂದ್ಸೋದು? ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ಇದನ್ನೆಲ್ಲ ಸಾಧ್ಯನೇ ಇಲ್ಲ. ಅದು ಇಲ್ಲಿ ಮುಂಬೈಗೆ ಬಂದರೆ ಸ್ವಲ್ಪ ಇನ್ನೂ ಜಾಸ್ತಿನೇ ಫೀಸು. ಹಾಗೆ ಬೆಂಗಳೂರಲ್ಲೂ ಕೂಡ ಇದೆ, ಬೇರೆ ಬೇರೆ ಸ್ಕೂಲಲ್ಲಿ ಕಂಪೇರ್ ಮಾಡಿದ್ರೆ ಕೆಲವೊಂದು ಸ್ಕೂಲಲ್ಲಿ ಇದೆ. ತುಂಬ ಅಂದರೆ ತುಂಬಾ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಇವಾಗ ನಾವು ದುಡ್ದು ನಾಲ್ಕು ಕಾಸು ಸಂಪಾದನೆ ಮಾಡಿ ಏನಾದರೂ ಮುಂದಕ್ಕೆ ಫ್ಯೂಚರ್ಗೆ ಅಂತ ಇಟ್ಟರೆ ಮಾತ್ರ ಸಾಧ್ಯ ಹೊರತು ಇಲ್ಲ ಅಂದರೆ ಸಾಧ್ಯನೇ ಇಲ್ಲ. ಯಾಕಂದರೆ ಪ್ರತಿಯೊಂದು ಕೂಡ ಕಾಸ್ಟ್ಲಿ ಆಗ್ತಾ ಇದೆ. ಆವಾಗ ಹಿಂದಿನ ಒಂದು ಆಲ್ಮೋಸ್ಟ್ ಒಂದು 10 ಇಯರ್ಸ್ ಬಿಫೋರ್ ಕಂಪೇರ್ ಮಾಡಿದ್ರು, ಇವಾಗ ಅಟ್ ಪ್ರೆಸೆಂಟ್ ಕಂಪೇರ್ ಮಾಡಿದ್ರು ಕೂಡ ತುಂಬಾ ದುಬಾರಿ ದುನಿಯಾ ಆಗ್ತಾನೆ ಇದೆ ಅಂತ ಹೇಳ್ಬೋದು. ಚಿನ್ನದ ರೇಟ್ ಆಗಿರ್ಬೋದು, ಮಕ್ಕಳ ಸ್ಕೂಲ್ ಫೀಸ್ ಆಗಿರ್ಬೋದು, ಎಜುಕೇಶನ್ ಸಿಸ್ಟಮ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಬದಲಾಗ್ತಾ ಇದೆ. ಮನುಷ್ಯ ಬದಲಾದ ಹಾಗೆ ಇದೆಲ್ಲನೂ ಕೂಡ ಬದಲಾಗ್ತಾ ಇದೆ ಅಂತಲೇ ಹೇಳ್ಬೋದು. ಡೆವಲಪ್ಮೆಂಟ್ ಕಂಟ್ರಿ ಅಂತ ಹೇಳ್ತೀವಲ್ವಾ, ಅಂದ್ರೆ ಅಭಿವೃದ್ಧಿ ಆಗ್ತಾ ಇರುವಂತಹ ಭಾರತ ಎಲ್ಲದರಲ್ಲೂ ಕೂಡ ದುಬಾರಿ, ಎಲ್ಲದರಲ್ಲೂ ಕೂಡ ಕಾಸ್ಟ್ಲಿ ಆಗ್ತಾನೆ ಇದೆ. ಇನ್ನು 10 ವರ್ಷ ಬಿಟ್ಟರೆ ಹೇಗಿರ್ಬೋದು ಅಂತ ನಾನು ಯೋಚನೆ ಮಾಡ್ತಾ ಇರುವಂಥದ್ದು. ಸೊ ಆವಾಗ 200 ಫೀಸ್ ಕಟ್ಟೋಕ್ಕೂ ಕಷ್ಟ ಇತ್ತು. ಅಂದರೆ 2006 I think 2007 ಹೋದಾಗ. ಬಟ್ ಇವಾಗ ಅದೇ ಮಕ್ಕಳಿಗೆ ಅದೇ LKG ನರ್ಸರಿಗೆ 1 ಲಕ್ಷ 1.5 ಲಕ್ಷ ಫೀಸನ್ನು ಕಟ್ಟಬೇಕು ಅಂದರೆ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು. ಹಾಗೆ ಏನಾದರೂ ಒಂದು ಸೇವಿಂಗ್ಸ್ ಅಂತ ಮಾಡಿಡಬೇಕು. ನಾನು ಹೇಳುವಂಥದ್ದು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಹೆಣ್ಣು ಮಕ್ಕಳಿದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನ ಮಾಡಿಸಿಡಿ. ಅಟ್ಲೀಸ್ಟ್ ಮಕ್ಕಳಿಗೆ 18 ವರ್ಷ ಆದಾಗ ನಿಮಗೆ ಏನಾದರೂ ಒಂದು ಹೆಲ್ಪ್ ಆಗುತ್ತೆ. ಇವಾಗ ಕಷ್ಟ ಅಂತ ಅನ್ನಿಸ್ಬೋದು, ಬಟ್ ಕಷ್ಟ ಆದರೂ ಕೂಡ ಪರವಾಗಿಲ್ಲ. ನಿಮಗೆ 18 ವರ್ಷ ಆದಾಗ, ನಿಮ್ಮ ಮಕ್ಕಳಿಗೆ 18 ವರ್ಷ ಆದಾಗ ನೀವು ಏನು ಇನ್ವೆಸ್ಟ್ ಮಾಡಿರ್ತೀರ ಅದಕ್ಕಿಂತ ಸ್ವಲ್ಪ ಇಂಟ್ರೆಸ್ಟ್ ಎಲ್ಲ ಸೇರಿ ನಿಮಗೆ ಸಿಗೋವಾಗ ಸ್ವಲ್ಪ ನಿಮಗೆ ಬರ್ಡನ್ ಕಡಿಮೆ ಆಗುತ್ತೆ. ಒಂದೇ ಸಲ 2 ಲಕ್ಷ 3 ಲಕ್ಷ ಹೊಂದಿಸೋದು ತುಂಬಾ ಕಷ್ಟ. ಹಾಗೆಯೇ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಆರೋಗ್ಯ ಕೂಡ ಯಾವಾಗ ಕೈ ಕೊಡ್ತಾ ಇದೆ ಯಾವಾಗ ಕೈ ಕೊಡುತ್ತೆ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಬ್ಯಾಕಪ್ ಅಂತ ಆರೋಗ್ಯ ವಿಮೆ ಆಗಿರಬಹುದು, ಅಥವಾ ಅದೇ ಹೇಳಿದಾಗೆ ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ಅಥವಾ ಏನಾದರೂ ಒಂದು ಮ್ಯೂಚುವಲ್ ಫಂಡ್ ಆಗಿರ್ಬೋದು, ಇದನ್ನೆಲ್ಲ ನೀವು ಮಾಡಿಸಿ ಇಟ್ಕೊಂಡ್ರೆ ತುಂಬಾ ಬೆಟರ್ ಅಂತಲೇ ಹೇಳ್ತೀನಿ ಇವಾಗಿನ ಸಿಚುವೇಶನ್ಗೆ. ಯಾಕಂದರೆ ನಮಗೆ 1 ರೂಪಾಯಿ ಬೇಕು ಅಂದ್ರೂ ಕೂಡ ಯಾರು ಕೊಡೋದಿಲ್ಲ. ನಮ್ಮ ಹತ್ರ ಇದ್ರೆ ಮಾತ್ರ ಎಲ್ಲರೂ ಕೈ ಚಾಚ್ಕೊಂಡು ಅಥವಾ ನಮ್ಮ ಒಂದು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು ಬರ್ತಾರೆ ಹೊರತು ನಮ್ಮ ಹತ್ರ ಏನು ಇಲ್ಲ ಅಂದರೆ ಯಾರು ಕೂಡ ತಿರುಗಿ ಕೂಡ ನೋಡೋದಿಲ್ಲ. ಅದು 100ಕ್ಕೆ 100ಕ್ಕೆ 100 ಸತ್ಯ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ಏನು ಹೇಳಬೇಕು ಅಂದರೆ, ನಾನು ಇನ್ನೊಂದು ವಿಷಯವನ್ನ ಮಾತಾಡಬೇಕು. ನಮ್ಮ ಒಂದು ನಾವು ಬೆಳಿಬೇಕು, ನಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ಇನ್ನೊಬ್ಬರನ್ನ ಒಂದು ಅಮಾಯಕರನ್ನ ಬಲಿ ಕೊಡುವಂಥದ್ದು, ಅಮಾಯಕರನ್ನ ಯೂಸ್ ಮಾಡ್ಕೊಂಡು ಅವ್ರನ್ನ ಅವ್ರ ಏನೋ ಇವಾಗ ನೀವು ನೋಡಿರ್ತೀರಾ, ಇನ್ಸ್ಟಾಗ್ರಾಮಲ್ಲಿ ತೆಗೆದ್ರೆ ಆ ಒಂದು ಲವ್ ಸ್ಟೋರಿಗಳು ನಿಮಗೆ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ. ಕಿಪಿ ಕೀರ್ತಿ ಅವ್ರದ್ದು ನೋಡಿರ್ತೀರಾ, ಅವರ ಒಂದು ಹೇಗಿತ್ತು, ಆ ಒಂದು ಹೇಗಿದ್ರು, ಅವ್ರನ್ನ ಹೇಗೆ ಇದೆಲ್ಲ ನೀವು ಸಾಮಾನ್ಯವಾಗಿ ನೋಡಿರ್ತೀರ ಅಲ್ವಾ. ಹಾಗಾಗಿ ಹೇಳುವಂಥದ್ದು, ನಾನು ಬೆಳಿಬೇಕು ಅಂತ ಹೇಳಿ ಇನ್ನೊಬ್ರನ್ನ ಬಲಿಪಶು ಮಾಡುವಂಥದ್ದು ಇದನ್ನೆಲ್ಲ ಮಾಡಬೇಡಿ. ಸೊ ಹಾಗೇನೆ ನೀವು ಇನ್ನೊಬ್ರನ್ನ ಬೆಳ್ಸಕ್ ಹೋಗಿ ನೀವೇ ಏನು ಗುಂಡಿಯಲ್ಲಿ ಬೀಳೋ ಥರ ಮಾಡ್ಕೊಂಬೇಡಿ. ಯಾಕಂದ್ರೆ ನಾವು ಒಳ್ಳೆಯವರು, ಇನ್ನೊಬ್ರು ಒಳ್ಳೆಯವ್ರನ್ನ ಬೆಳೆಸ್ಬೇಕು, ಇನ್ನೊಬ್ರು ಬೆಳಿಬೇಕು ಅಂತ ನಾವು ಹೋಗ್ತೀವಿ. ಯಾಕಂದ್ರೆ ನಮ್ಗೆ ಅಂತ ಒಳ್ಳೆ ಗುಣ ಇದೆ, ಅಂತಹ ಒಂದು ನಾವು ಒಳ್ಳೆಯ ಒಂದು ಕಲ್ಚರ್ ಫ್ಯಾಮಿಲಿಯಿಂದ ಬಂದಿರ್ತೀವಿ. ನಮ್ಮ ಹಾಗೆ ಇನ್ನೊಬ್ರು ಕೂಡ ಬೆಳಿಬೇಕು ಅಂತ ನಾವು ಆಸೆ ಪಟ್ಟಿರ್ತೀವಿ. ಬಟ್ ಅವ್ರನ್ನ ಬೆಳ್ಸಕ್ ಹೋಗಿ ನಾವೇ ಕೆಳಗಡೆ ಬಿದ್ದರೆ ನಮ್ಮನ್ನ ಕೈ ಎತ್ತಿ ಮೇಲೆ ಎತ್ತುವವರು ಕೂಡ ಇವಾಗ ಇಲ್ವೇ ಇಲ್ಲ. ಯಾಕಂದ್ರೆ ಅವರು ಫೇಮಸ್ ಆಗಿರ್ತಾರೆ, ನಾವು ಅವ್ರನ್ನ ಫೇಮಸ್ ಮಾಡಿರ್ತೀವಿ, ಬಟ್ ನಮ್ಮನ್ನ ಯಾರು ನೆನಪಲ್ಲಿ ಇಟ್ಕೊಳ್ಳೋದಿಲ್ಲ. ಒಂದ್ಸಲ ಒಬ್ಬ ಮನುಷ್ಯ ಮೇಲೆ ಹೋಗ್ತಾ ಸ್ಟೆಪ್ ಹತ್ಕೊಂಡು ಹೋದ್ಮೇಲೆ ಅವ್ನು ಎಲ್ಲಿಂದ ಬಂದ, ಎಲ್ಲಿಂದ ಹೇಗ್ ಮೇಲೆ ಹೋದ ಅನ್ನುವಂಥದ್ದು ಅವನಿಗೆ ನೆನಪಿರೋದಿಲ್ಲ. ಯಾಕಂದ್ರೆ ಆ ಒಂದು ದುಡ್ಡಿನ ಒಂದು ಏನ್ ಹೇಳ್ತಾರೆ, ಆ ದುಡ್ಡೇ ಹಾಗೆ ಅವ್ರನ್ನ ಮಾಡಿರುತ್ತೆ. ಸೊ ಹಾಗಾಗಿ ಹೇಳುವಂಥದ್ದು, ದಯವಿಟ್ಟು ನಾವು ಇನ್ನೊಬ್ಬರಿಗೆ ಹೆಲ್ಪ್ ಮಾಡಬೇಕು, ಹಾಗಂತ ನಾವೇ ಕೆಳಗಡೆ ಬಿದ್ದು ನಮ್ಮ ಹತ್ರನೇ ಏನು ಇಲ್ಲ ಅನ್ನೋ ಥರ ಆಗಬಾರ್ದು. ಇವಾಗ ನಾನು ಹೇಳ್ದ ಹಾಗೆ ದುಡ್ಡಿಗೆ ತುಂಬಾನೇ ಪ್ರಾಮುಖ್ಯತೆ ಇದೆ. ಎಲ್ಲದಕ್ಕೂ ಕಾಸ್ಟ್ಲಿ ಆಗ್ತಾ ಇದ್ದ ಹಾಗೆ ದುಡ್ಡು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಹೇಳಿದ್ದು ನಮ್ಮ ಜೊತೆನೇ ಇನ್ನೊಬ್ರು ಬೆಳಿಬೇಕು, ಸರಿ ಹೌದು, ಆದರೆ ನಾವು ಕೂಡ ಅವ್ರ ಲೆವೆಲ್ಗೆ ಇರಬೇಕು, ನಾವು ಕೂಡ ಆ ಥರ ಇರಬೇಕು ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಂಡು ಬೆಳೆಸಬೇಕು. ಹಾಗೆಯೇ ಅಮಾಯಕರನ್ನ ನಿಮ್ಮ ಸ್ವಾರ್ಥಕ್ಕೋಸ್ಕರ ದಯವಿಟ್ಟು ಬಳಸ್ಕೋಬೇಡಿ. ಅದು ಯೂಟ್ಯೂಬಲ್ಲೇ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲೇ ಆಗಿರ್ಬೋದು, ಅಥವಾ ನಿಮ್ಮ ಲೈಫಲ್ಲೇ ಆಗಿರ್ಬೋದು, ಎಲ್ಲೇ ಆಗಿರಬಹುದು. ಹಾಗೆಯೇ ಬಡವರು ಅಂದ ತಕ್ಷಣ ಯಾವತ್ತೂ ಹೀಯಾಳಿಸಿ ಮಾತಾಡಬೇಡಿ. ಎಲ್ಲರೂ ಕೂಡ ಒಂದೇ, ಎಲ್ಲರೂ ಕೂಡ ಏನು ಎಲ್ರದ್ದು ಕೂಡ ಕೆಂಪು ರಕ್ತನೇ, ಯಾರ್ದು ಕೂಡ ಬಿಳಿ ಅಥವಾ ಇನ್ನೇನು ರಕ್ತ ಇಲ್ಲ, ಎಲ್ಲರೂ ಕೂಡ ಒಂದು, ಎಲ್ಲರನ್ನ ಸಮಾನ ರೀತಿಯಲ್ಲಿ ನೋಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ಒಂದು ಚಿಕ್ಕ ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನನ್ನ ಬೇರೆ ವಿಡಿಯೋಸ್ಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಬಾಬಾ ಎಲ್ರಿಗೂ, ಲಾಟ್ಸ್ ಆಫ್ ಲವ್.